ಮೂಲ್ಕಿಯಲ್ಲಿ ಮಹಾಮಹಿಮರಾದ ಶ್ರೀಮದ್ ವಿಜಯೇಂದ್ರ ತೀರ್ಥರು ಉಗ್ರ narasimha ದೇವರನ್ನು ಪ್ರತಿಷ್ಠಾಪಿಸಿದರು. ಶ್ರೀ ಕಾಶಿಮಠಾಧೀಶ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಸನ್ಯಾಸ ದೀಕ್ಷಾ ಸಮಾರಂಭವು ಮೂಲ್ಕಿಯಲ್ಲಿ ಇಂದಿಗೆ 80 ವರ್ಷಗಳ ಹಿಂದೆ ನಡೆಯಿತು. ಮೂಲ್ಕಿಯಲ್ಲಿ ವಾರಕ್ಕೆ 3 ದಿವಸಗಳ ಕಾಲ ಕಾಲಭೈರವ ದೇವರ ದೈವವಾಣಿ ಇರುತ್ತದೆ. ಇದು ಶ್ರೀಹರಿಯ ಆವಾಸ ಸ್ಥಾನವಾಗಿದೆ. ಇಲ್ಲಿ ಶ್ರೀ ವೆಂಕಟರಮಣ, ಶ್ರೀ ಉಗ್ರ ನರಸಿಂಹಸ್ವಾಮಿ, ಶ್ರೀ ಬಿಂದುಮಾಧವ ದೇವರ ಸಾನ್ನಿಧ್ಯವಿದೆ. ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರಿ ತಾನೇ? saraswatiprabha YouTube ಚಾನೆಲ್ನ ನಮ್ಮ ಸಂಸ್ಕೃತಿಯನ್ನು ತಿಳಿಸುವ ಮತ್ತೊಂದು ವೈಶಿಷ್ಟ್ಯಪೂರ್ಣ ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ತಕ್ಷಣ ಸಬ್ಸ್ಕ್ರೈಬ್ ಆಗಿ ಇಂತಹದೇ ಮತ್ತಷ್ಟು ವಿಡಿಯೋಗಳನ್ನು ತಯಾರಿಸಲು ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇನೆ. ಬನ್ನಿ, ಇಂದಿನ ವಿಡಿಯೋವನ್ನು ಆರಂಭಿಸೋಣ. ಗೌಡ ಸಾರಸ್ವತ ಬ್ರಾಹ್ಮಣ ಜನಾಂಗದ ಅತ್ಯಂತ ಪ್ರಮುಖ ದೇವಾಲಯಗಳಲ್ಲಿ ಒಂದಾದ ಮೂಲ್ಕಿಯ ಶ್ರೀ ವೆಂಕಟರಮಣ ದೇವಾಲಯದ ಹಾಗೂ ದೇವರ ವೈಭವ ಪ್ರಭಾವದ ಬಗ್ಗೆ ಕುತೂಹಲಕರ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆಯ ತನಕ ಪೂರ್ಣವಾಗಿ ವೀಕ್ಷಿಸಿರಿ. ನಿಮಗೆ ಗೊತ್ತಿರಬಹುದು, mulki ಕ್ಷೇತ್ರವನ್ನು ಒಳಲಂಕೆ ಎಂದು ಸಹ ಕರೆಯುತ್ತಾರೆ. ಮೂಲ್ಕಿಗೆ ರಾಮಾಯಣದ ಕಾಲದ ಸಂಬಂಧವಿರುವುದೇ ಇದಕ್ಕೆ ಕಾರಣ. ಸ್ಥಳ ಪುರಾಣದ ಪ್ರಕಾರ ಸಂಜೀವಿನಿ ಪರ್ವತವನ್ನು ಹೊತ್ತುಕೊಂಡು ಹೋಗುತ್ತಿದ್ದ ಹನುಮಂತನಿಗೆ mulki ಲಂಕೆಯಂತೆ ಕಂಡಿತಂತೆ. ಆದ್ದರಿಂದ ಆತ ಇಲ್ಲಿ ಇಳಿದನಂತೆ. ಆಗ ಆತನಿಗೆ ತಾನು ತಪ್ಪಾದ ಸ್ಥಳದಲ್ಲಿ ಇಳಿದ ಸಂಗತಿ ಅರಿವಾಗಿ ಪುನಃ ಲಂಕೆಯತ್ತ ಆರೋಹಣ ಮಾಡಿದನಂತೆ. ಆಗ ಆ ಸಂಜೀವಿನಿ ಪರ್ವತದಿಂದ ಕೆಲ ಮೂಲಿಕೆಗಳು ಹಾಗೂ ಔಷಧೀಯ ಸಸ್ಯಗಳ ಬೀಜಗಳು ಇಲ್ಲಿನ ಮಣ್ಣಿನಲ್ಲಿ ಬಿದ್ದು ಬೆಳೆದವಂತೆ. ಆದ್ದರಿಂದ ಮೂಲ್ಕಿಯನ್ನು ಮೂಲಿಕಾಪುರವೆಂದು ಕರೆದರು. ಹನುಮಂತನು ಲಂಕೆ ಎಂದು ಭ್ರಮಿಸಿ ಅವರೋಹಣ ಮಾಡಿದ್ದರಿಂದ ಮೂಲ್ಕಿಯನ್ನು ಒಳಲಂಕೆ ಎಂದೂ ಕರೆದರು. ಇಂತಹ ಪವಿತ್ರ ಮೂಲಿಕಾಪುರದ ಆದೀಶನೇ ಉಗ್ರ narasimha. ಮೂಲ್ಕಿಯ ವೆಂಕಟರಮಣ ದೇವಸ್ಥಾನದ ಉಗ್ರ narasimha ದೇವರನ್ನು ಒಳಲಂಕಾಧೀಶ ಎಂದು ಸಹ ಕರೆಯುತ್ತಾರೆ. ಶ್ರೀ ವೆಂಕಟರಮಣ ಸ್ವಾಮಿಯು ಕಾರ್ಕಳದಿಂದ ಮೂಲಿಕಾಪುರಕ್ಕೆ ಬಂದ ಬಗ್ಗೆ ಇತಿಹಾಸವೇ ಹೇಳುತ್ತದೆ. ಶ್ರೀ ಕಾಶಿಮಠ ಸಂಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಶ್ರೀಮದ್ ವಿಜಯೇಂದ್ರ ತೀರ್ಥರು ಒಳಲಂಕಾಧಿಪತಿ ಉಗ್ರ ನರಸಿಂಹನನ್ನು ಮೂಲಿಕಾಪುರಕ್ಕೆ ತಂದು ಪ್ರತಿಷ್ಠಾಪಿಸಿದರು.
ಅರಬ್ಬಿ ಸಮುದ್ರದ ವಿಶಾಲ ಜಲರಾಶಿಯ ಮೈತ್ರಿಗೆ ಧಾವಿಸುವ ಶಾಂಭವಿ ನದಿಯ ದಡದಲ್ಲಿ ಶ್ರೀ ವೆಂಕಟರಮಣ ಬಿಂದು ಮಾಧವ ದೇವರೊಂದಿಗೆ ದರಬಾರು ನಡೆಸುತ್ತಿರುವ ಉಗ್ರ narasimha ದೇವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟವರಿಗೆ ಭಯ ಹಾಗೂ ದುರದೃಷ್ಟದ ನಿವಾರಣೆ, ಸಮೃದ್ಧಿ, ಭವ್ಯತೆಯ ಜೀವನ ದೊರಕುವುದೆಂಬ ನಂಬಿಕೆ ಪುರಾತನ ಕಾಲದಿಂದಲೂ ಗೌಡ ಸಾರಸ್ವತ ಬ್ರಾಹ್ಮಣರಲ್ಲಿ ಬೆಳೆದು ಬಂದಿದೆ. ಶ್ರೀಮದ್ ವಿಜಯೇಂದ್ರ ತೀರ್ಥರು ಶ್ರೀ ಉಗ್ರ narasimha ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ ಮಾರ್ಗಶಿರ ಹುಣ್ಣಿಮೆಯ ತಿಥಿಯಂದು ಪ್ರತಿ ವರ್ಷ ಜರುಗುವ ಪ್ರತಿಷ್ಠಾ ಮಹೋತ್ಸವವೇ ಅದಕ್ಕೆ ಸಾಕ್ಷಿ. ಉಗ್ರ narasimha ನ ಕೋಪವನ್ನು ತಣಿಸುವ ಸಲುವಾಗಿ ಸಹಸ್ರಾರು ಎಳನೀರಿನಿಂದ ಪರಮದಯಾಳು ಪರಮಾತ್ಮ ಉಗ್ರ narasimha ದೇವರ ಶಿಯಾಳಾಭಿಷೇಕ ನಡೆಸುವ ಆ ದೃಶ್ಯವನ್ನು ಕಣ್ಣುಗಳಲ್ಲಿ ತುಂಬಿಕೊಳ್ಳುವುದೇ ಮಹಾಭಾಗ್ಯ. ಗೌಡ ಸಾರಸ್ವತರು ಅದನ್ನು mulki ಪ್ರತಿಷ್ಠೆ ಎಂದೇ ಕರೆಯುತ್ತಾರೆ. ಅಂದು ದೂರ ದೂರ ದೂರಿಂದ ಸಹಸ್ರಗಟ್ಟಲೆ ಭಕ್ತರು ಬಂದು ಮೂಲಿಕಾಪುರದೊಡೆಯನ ದರ್ಶನ ಮಾಡುತ್ತಾರೆ, ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಶ್ರೀಹರಿ ಎಷ್ಟೊಂದು ಕರುಣಾಮಯಿ ಅನ್ನುವುದನ್ನು ಹಿಂದೂಗಳೆಲ್ಲರೂ ಓದಿರುತ್ತಾರೆ. ಭೂಭಾರ ಇಳಿಸಲು ಸೃಷ್ಟಿಯ ಬೆಳವಣಿಗೆಯನ್ನು ತೆರೆದಿಡುವಂತಹ ದಶಾವತಾರಗಳನ್ನು ಎತ್ತಿ ಶ್ರದ್ಧಾಳು ಆಸ್ತಿಕರ ನಂಬಿಕೆ ವಿಶ್ವಾಸಕ್ಕೆ ಚ್ಯುತಿ ಬಾರದಂತೆ ರಕ್ಷಿಸುವಾತನೇ ಶ್ರೀಹರಿ. ಕೊಪ್ಪಿಗೆಯ ತುಂಬ ಹಣವಿರುವ ಸಿರಿವಂತ, ಅತ್ಯುನ್ನತ ಅಧಿಕಾರ ಸಿರಿ ಸಂಪತ್ತು ಉಳ್ಳವನಿಗಿಂತ ಆತನಿಗೆ ತನ್ನ ಭಕ್ತರೆಂದರೆ ಅಪರಿಮಿತ ಪ್ರೀತಿ. ದ್ರೌಪದಿಯಿಂದ ಗಜೇಂದ್ರರ ತನಕ ರಕ್ಷಣೆಗಾಗಿ ದೀನರಾಗಿ ಮೊರೆಯಿಟ್ಟ ಹರಿಭಕ್ತನನ್ನು ರಕ್ಷಿಸಲು ಕ್ಷಣ ಮಾತ್ರದಲ್ಲಿ ಓಡೋಡಿ ಬಂದ ಕರುಣಾಮಯ ಆತ. ಅಂತ ಶ್ರೀಹರಿಯ ಒಂದು ಅವತಾರವೇ narasimha ಅವತಾರ. narasimha ಕರುಣಾಮಯಿ. ಎಲ್ಲರನ್ನೂ ದುಃಖ ಸಂಕಷ್ಟ ನೋವುಗಳಿಂದ ಮುಕ್ತಗೊಳಿಸುವ ಮಹಿಮಾತೀತ. ತನ್ನನ್ನು ನಂಬಿದವರ ಭಯ ದುರದೃಷ್ಟಗಳನ್ನು ಇಚ್ಛಾ ಮಾತ್ರದಿಂದ ಕ್ಷಣ ಮಾತ್ರದಲ್ಲಿ ನಿವಾರಿಸುವ ಮಹಾನ್ ಸಾಮರ್ಥ್ಯ mulki ಯ ಉಗ್ರ narasimha ಸ್ವಾಮಿಗಿದೆ. ಇದಕ್ಕೆ ಹಲವಾರು ಪ್ರತ್ಯಕ್ಷ ಉದಾಹರಣೆಗಳೂ ಇವೆ. ಶ್ರೀ ವೆಂಕಟರಮಣ ಸ್ವಾಮಿ ಎಂದರೆ ಆತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಜಗನ್ನಿಯಾಮಕ, ತಿರುಮಲಾಧೀಶ, ಸಪ್ತಗಿರಿಯೊಡೆಯ, ಪದ್ಮಾವತಿ ದೇವಿಯ ಹೃದಯದೊಲ್ಲಭ, ಮಹಾಲಕ್ಷ್ಮಿಯೊಡೆಯ, ಲಡ್ಡುಪ್ರಿಯ, ಶ್ರೀ ವೆಂಕಟಾಚಲಪತಿ ಶ್ರೀನಿವಾಸ, ಮಲಯಪ್ಪ ಸ್ವಾಮಿ, ರಾಮಾನುಜಪ್ರಿಯ, ಶ್ರೀವಾರಿ, ಅಭಿಷೇಕ ಪ್ರಿಯ, ಪುಷ್ಪಪ್ರಿಯ, ಭಕ್ತವತ್ಸಲ, ನಿತ್ಯ ನಿರ್ಮಲ, ವಜ್ರ ಮುಕುಟಧರ, ಕಷ್ಟ ನಿವಾರಕ, ಶಿಷ್ಟ ಪರಿಪಾಲಕ, ಅನಾಥ ರಕ್ಷಕ, ಕಾಮಿತ ಫಲದಾತ, ಶಂಖಚಕ್ರಧರ, ಲಕ್ಷ್ಮೀವಲ್ಲಭ, ಹಾತೀರಾಮಪ್ರಿಯ, ಇಹಪರದಾಯಕ, ಏಳುಕೊಂಡಲವಾಡ, ತಿರುಪತಿ ತಿಮ್ಮಪ್ಪ, ಗೋವಿಂದ, ಪೆರುಮಾಳ ಹೀಗೆ ಭಕ್ತರಿಂದ ಸಹಸ್ರಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಕಲಿಯುಗದ ಕಲ್ಪವೃಕ್ಷವಾಗಿದ್ದಾನೆ. ಸಾತ್ವಿಕ ಶ್ರೇಷ್ಠರಾದ ಋಷಿ ಮುನಿಗಳಿಗೆ ಕೊಟ್ಟ ವಚನವನ್ನು ಪರಿಪಾಲಿಸಲು, ಕಲಿಯುಗದಲ್ಲಿ ನಿಜ ಭಕ್ತರನ್ನು ಉದ್ಧರಿಸಲು ತನ್ನ ನಿಜ ನೆಲೆಯಾದ ವೈಕುಂಠವನ್ನೇ ತೊರೆದು ಭಕ್ತೆ ಬಕುಳಾದೇವಿಯನ್ನು ಉದ್ಧರಿಸಲು ತಿರುಪತಿಗೆ ಬಂದು ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಹುತ್ತದೊಳಗೆ ಆಕಳು ಸುರಿಸುವ ಹಾಲು ಸೇವಿಸಿ ಬದುಕಿದ. ಆಕಾಶರಾಯನ ಮಗಳು ಪದ್ಮಾವತಿಯನ್ನು ಪ್ರೀತಿಸಿ ವರಿಸಿದ. ಮಹಾಲಕ್ಷ್ಮಿಯ ಪತಿ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದರೂ ವಿವಾಹಕ್ಕಾಗಿ ಕುಬೇರನ ಹತ್ತಿರ ಸಾಲ ಪಡೆಯುವುದೆಂದರೆ ಇದು ಪರಮಾತ್ಮನ ಲೀಲೆಯಲ್ಲದೆ ಮತ್ತೇನು? ಅಂತಹ ಬ್ರಹ್ಮಾಂಡ ನಾಯಕನನ್ನೇ ಇಷ್ಟ ದೇವರನ್ನಾಗಿ ಮಾಡಿಕೊಂಡವರು ಗೌಡ ಸಾರಸ್ವತ ಬ್ರಾಹ್ಮಣರು. ಊರೂರಲ್ಲಿ ಶ್ರೀ ಮಹಾಲಕ್ಷ್ಮಿಯೊಂದಿಗೆ ವೆಂಕಟೇಶ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ತ್ರಿಕಾಲ ಪೂಜೆ ಸಲ್ಲಿಸಿ ಉತ್ಸವ ನಡೆಸಿ ಜಗನ್ನಾಯಕನ ಅನವರತ ಕೃಪಾಭಿಕ್ಷೆಗೆ ಪಾತ್ರವಾದ ಸಮುದಾಯವಿದು. ಮಂಗಳೂರು, ಕಾರ್ಕಳ, ಉಡುಪಿ ಇತ್ಯಾದಿ ಊರುಗಳಲ್ಲಿ ನಡೆಯುವ ಶ್ರೀ ವೆಂಕಟರಮಣ ದೇವಾಲಯಗಳ ಜಾತ್ರಾ ಮಹೋತ್ಸವಗಳ ವೇಳೆಯಲ್ಲಿ ಸಾಕ್ಷಾತ್ ವೈಕುಂಠವೇ ಧರೆಗಿಳಿದು ಬಂದಂತೆ ಕಾಣಿಸುತ್ತದೆ. ಅದರೊಂದಿಗೆ ಉಗ್ರ narasimha ಸ್ವಾಮಿ ಹಿರಣ್ಯಕಶಿಪುವನ್ನು ವಧಿಸಲು ಶ್ರೀಮನ್ನಾರಾಯಣನು ಧರಿಸಿದ ಅವತಾರವಿದು. ಶ್ರೀಹರಿ ಭಕ್ತವತ್ಸಲ, ಭಕ್ತ ಹಾಗೂ ಸಜ್ಜನರ ರಕ್ಷಣೆಗಾಗಿ ಅವರು ಆರ್ತರಾಗಿ ಕರೆದ ತಕ್ಷಣ ಓಡೋಡಿ ಧಾವಿಸಿ ಬರುವ ದಯಾಮಯಿ. ಆ ಕಾರಣದಿಂದ ತನ್ನ ಪರಮಭಕ್ತ ಪ್ರಹ್ಲಾದನನ್ನು ಸ್ವತಃ ಅವನ ತಂದೆಯಾದ ಹಿರಣ್ಯಕಶಿಪುವೇ ನಾನಾ ವಿಧದಲ್ಲಿ ಹಿಂಸಿಸಿದಾಗ ಪ್ರತಿ ಕ್ಷಣವೂ ಮಾತ್ರ ಪ್ರೇಮದಿಂದ ಭಕ್ತನ ಬೆನ್ನ ಹಿಂದೆ ನಿಂತು ರಕ್ಷಿಸಿದ ಕೃಪಾನಿಧಿ. ಕೊನೆಗೆ ಎಂದೂ ತನಗೆ ಸಾವೇ ಬರಬಾರದೆಂದು, ಮನುಷ್ಯನಿಂದಲೂ ಮರಣ ಬರಬಾರದು, ಪ್ರಾಣಿಯಿಂದಲೂ ಬರಬಾರದೆಂಬ ವರ ಪಡೆದ ಹಿರಣ್ಯಕಶಿಪುವನ್ನು
ಸಿಂಹದ ಮುಖ ಮನುಷ್ಯನ ಶರೀರ ಧರಿಸಿ
ಹತ್ಯೆಗೈದು ಭಕ್ತ ಪ್ರಹ್ಲಾದನ ಭಯ ಹಾಗೂ ದುರದೃಷ್ಟ ಎರಡನ್ನೂ ನಿವಾರಿಸಿಬಿಟ್ಟ ಉಗ್ರ narasimha ನಾದ. ಧೈರ್ಯ ಸಾಮರ್ಥ್ಯ ನೀಡುವ ಅಭಯ ಪ್ರದಾಯಕ. ಮೂಲ್ಕಿಯಲ್ಲಿ ಉಗ್ರ narasimha ಸ್ವಾಮಿಯು ಅಷ್ಟಭುಜವನ್ನು ಚಾಚಿ ತ್ರಿನೇತ್ರ ಹೊಂದಿ ಒಂದೇ ಕಾಲ ಮೇಲೆ ನಿಂತಿದ್ದಾರೆ. ಅಗ್ನಿಬಿಂದು ಎಂಬ ಮುನಿಯೋರ್ವರ ಭಕ್ತಿಪೂರ್ವಕ ಕೋರಿಕೆಯಂತೆ ಶ್ರೀಹರಿಯೇ ಬಿಂದು ಮಾಧವನೆಂಬ ನಾಮಾಭಿಧಾನವನ್ನು ಧರಿಸಿಕೊಂಡು ಶ್ರೀ ಕ್ಷೇತ್ರ ಕಾಶಿ ಇರುವಷ್ಟು ಕಾಲ, ಕಾಶಿಯು ನಾಶವಾಗದಿರುವಷ್ಟು ಕಾಲ ಕಾಶಿಯಲ್ಲಿದ್ದು ಭಕ್ತರಿಗೆ ಮೋಕ್ಷವನ್ನು ಅನುಗ್ರಹಿಸುವನೆಂದು ವರ ನೀಡಿದ.
ಅಗ್ನಿ ಬಿಂದುವಿನ ಮತ್ತೊಂದು ಕೋರಿಕೆಯಂತೆ ತನ್ನನ್ನು ಬಿಂದು ಮಾಧವನ ರೂಪದಲ್ಲಿ ಪೂಜಿಸುವ ಭಕ್ತರಿಗೆ ಸಂಪತ್ತು ಹಾಗೂ ಸಮೃದ್ಧಿಯನ್ನು ನೀಡುವೆನೆಂಬ ವರ ನೀಡಿದ. ಎಲ್ಲ ಪಾಪಗಳನ್ನು ಶುದ್ಧೀಕರಿಸುವ ಸಾಮರ್ಥ್ಯವಿರುವ ತೀರ್ಥವನ್ನು ಬಿಂದು ತೀರ್ಥ ಎಂದು ಕರೆಯಲಾಗುತ್ತದೆ ಎಂದೂ ವರ ನೀಡಿದ. ಹೀಗೆ ನಾಮ ಬೇರೆಯಾದರೂ ವಿವಿಧ ರೂಪದಿಂದ ಮೂಲ್ಕಿಯಲ್ಲಿ ವೈಕುಂಠಪತಿ ಸಾಕ್ಷಾತ್ ಶ್ರೀಹರಿಯೇ ಬಂದು ನೆಲೆಸಿ ತನ್ನನ್ನು ನಂಬಿ ಬರುವ ಭಕ್ತ ಕೋಟಿಯನ್ನು ನೂರಾರು ವರ್ಷಗಳಿಂದ ಅನುಗ್ರಹಿಸುತ್ತಾ ಬರುತ್ತಿದ್ದಾರೆ.
ಶ್ರೀ mulki ಕ್ಷೇತ್ರದ ಬಗ್ಗೆ ಹಾಗೂ ಅಲ್ಲಿ ನಡೆದ ಬಂಡಿ ಉತ್ಸವದ ಬಗ್ಗೆ ಮತ್ತಷ್ಟು ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮತ್ತಷ್ಟು ಸಜ್ಜನ ಶ್ರದ್ಧಾಳುಗಳಿಗೆ ಕಳುಹಿಸಿರಿ ಮತ್ತು ಲೈಕ್ ಮಾಡಿರಿ. ಇನ್ನೂ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ. ನಮ್ಮ ಅಮೂಲ್ಯ ಸಂಸ್ಕೃತಿಯನ್ನು ಪಸರಿಸಲು ತಾವು ನಮ್ಮೊಂದಿಗೆ ಸಹಕರಿಸಿರಿ, ಹರಿಕೃಪೆಗೆ ಪಾತ್ರರಾಗಿರಿ ಹಾಗೂ ನಿಮ್ಮ ಅಮೂಲ್ಯ ಸಲಹೆಯನ್ನು ಕಮೆಂಟ್ ಮೂಲಕ ತಿಳಿಸಿರಿ. ಧನ್ಯವಾದಗಳು.